ಸಣ್ಣ ವ್ಯಾಪಾರಿಗಳಿಗೆ ರಾಜ್ಯ ಸರ್ಕಾರ ಬಿಗ್ ರಿಲೀಫ್ ಕೊಡ್ತಾ ಇದೆ. ಮೂರು ವರ್ಷಗಳ ತೆರಿಗೆ ಮನ್ನಾ ಮಾಡಿದೆ ಸರ್ಕಾರ. ಆದ್ರೆ ಎಲ್ಲಾ ವ್ಯಾಪಾರಿಗಳಿಗೂ ನೋಂದಣಿ ಕಡ್ಡಾಯ ಅಂತ ಕೂಡ ಸೂಚನೆ ಕೊಡಲಾಗಿದೆ. ತರಕಾರಿ, ಹೂವು, ಹಾಲಿಗೆ ಯಾವುದೇ ರೀತಿಯ tax ಇರೋದಿಲ್ಲ. ಒಂದಷ್ಟು ಕಂಡೀಷನ್ಸ್ ಇಲ್ಲಿ ಅಪ್ಲೈ ಆಗುತ್ತೆ. ವಿನಾಯಿತಿ ಹೊಂದಿರುವ ಸರಕುಗಳಿಗೆ ನೋ tax. ಇಲ್ಲಿ ಯಾವ್ಯಾವ ಸರಕುಗಳಿಗೆ ವಿನಾಯಿತಿ ಕೊಡ್ಲಾಗುತ್ತೋ ಆ ಸರಕುಗಳ ಮೇಲೆ tax ಇರೋದಿಲ್ಲ ನಿಜ. ಬಟ್ ನೋಂದಣಿ ಎಲ್ಲಾ ವ್ಯಾಪಾರಕ್ಕೂ ಕೂಡ ಕಡ್ಡಾಯ. ಅಧಿಕಾರಿಗಳ ಜೊತೆಗಿನ ಸಭೆ ಬಳಿಕ ಸಿಎಂ Siddaramaiah ಹೇಳಿಕೆ ಕೊಟ್ಟಿದ್ದಾರೆ. ವ್ಯಾಪಾರಿಗಳಿಗೆ ಸಹಾಯವಾಣಿ ತೆರೆಯೋದಕ್ಕೆ ಅಂತ ನಿರ್ಧಾರ ಮಾಡಿದ್ದಾರೆ. ಇದೊಂದಾಗ್ಲೇಬೇಕಿತ್ತು. ಇಷ್ಟೆಲ್ಲ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಿದ್ದೆ ಅವರಿಗೆ ಸರಿಯಾದ ಮಾಹಿತಿ ಇಲ್ಲದೆ ಇದ್ದಿದ್ರಿಂದ. ಸದ್ಯ ಸಹಾಯವಾಣಿ ತೆರೆಯೋದಕ್ಕೆ Siddaramaiah ನವರು ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ.
ಚರ್ಚೆ ಮಾಡಿ ಅವರ ಅಹವಾಲುಗಳನ್ನು ಕೇಳಿದ್ದೀವಿ. ಅವರಿಗೆ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟ್ನವರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು ಒಂಬತ್ತು ಸಾವಿರ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ನಲವತ್ತು ಲಕ್ಷಕ್ಕಿಂತ ಅಂದರೆ ಕಾಂಪೋಸಿಟ್ tax, ಕಾಂಪೋಸಿಟ್ tax ತಾನೆ. ಆಮೇಲೆ ತೆರಿಗೆ ಹಾಕೋದು ಕೇಂದ್ರ ಸರ್ಕಾರ, gst ತೆರಿಗೆ ಹಾಕೋದು, ರಾಜ್ಯ ಸರ್ಕಾರ ಅಲ್ಲ. gst ಕೌನ್ಸಿಲ್ನಲ್ಲಿ ಅದು ತೀರ್ಮಾನ ಮಾಡಿ ಹಾಕೋದು. ಒಂದು ಪರ್ಸೆಂಟು ಟ್ಯಾಕ್ಸನ್ನು ಹಾಕಿದ್ದಾರೆ. ಅದು ನಲವತ್ತು ಲಕ್ಷಕ್ಕಿಂತ ಜಾಸ್ತಿ ಟರ್ನ್ ಓವರ್ ಅಂಥವ್ರಿಗೆ ಮಾತ್ರ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಕೆಲವು ಸಣ್ಣ ವ್ಯಾಪಾರಿಗಳಲ್ಲದೇ ಬೇರೆಯವ್ರಿಗೂ ಕೂಡ ಕೊಟ್ಬಿಟ್ಟಿದ್ದಾರೆ. ಮೂರು ವರ್ಷದ ಇಂದ tax ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ನಾವು ಈ ಎಕ್ಸೆಂಪ್ಟೆಡ್ ಟ್ಯಾಕ್ಸ್ನಿಂದ ವಿನಾಯಿತಿ ಇದೆಯಲ್ಲ, ಅವುಗಳಿಂದ ಯಾವ ಕಾರಣಕ್ಕೂ ಕೂಡ ಆ ಕಮೋಡಿಟೀಸ್ ಪದಾರ್ಥಗಳು ಇದಾವಲ್ಲ, ಅವರಿಂದ ತೆರಿಗೆ ವಸೂಲು ಮಾಡೋಕ್ಕೆ ನೋಟಿಸ್ ಕೊಟ್ಟಿದ್ರೂ ಕೂಡ ವಸೂಲು ಮಾಡಲ್ಲ. ಈ ಮೂರು ಎರಡು ವರ್ಷ ಮೂರು ವರ್ಷದಿಂದ ಅರಿಯರ್ಸ್ ಎಲ್ಲ ಕೊಡಬೇಕು ಅಂತ ಎಲ್ಲ ಹೇಳಿತ್ತಲ್ಲ, ಅದನ್ನು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಿ ನಾನು. ಅವರು ಭಾಳ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂತಂದರೆ, ಈ ನೋಟಿಸ್ ಬಂದದ್ರಿಂದ ಸ್ವಲ್ಪ ಗೊಂದಲಗಳೆಲ್ಲ ನೀವು ಉದ್ಭವ ಆಗ್ಬಿಟ್ಟಿದ್ದಾವೆ. ಒಂದು ಮೊದಲನೇದು ಎಂಥದ್ದು ಅದು? ಹಾಂ ಹಾಂ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದೀನಿ. ಒಪ್ಕೊಂಡಿದ್ದಾರೆ ಅದಕ್ಕೆಲ್ಲ. ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೋಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು.
ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡಿ ಅವರ ಅಹವಾಲುಗಳನ್ನು ಕೇಳಿದ್ದೀವಿ. ಅವರಿಗೆ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟ್ನವರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು ಒಂಬತ್ತು ಸಾವಿರ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ನಲವತ್ತು ಲಕ್ಷಕ್ಕಿಂತ ಅಂದರೆ ಕಾಂಪೋಸಿಟ್ tax, ಕಾಂಪೋಸಿಟ್ tax ತಾನೆ. ಆಮೇಲೆ ತೆರಿಗೆ ಹಾಕೋದು ಕೇಂದ್ರ ಸರ್ಕಾರ, gst ತೆರಿಗೆ ಹಾಕೋದು, ರಾಜ್ಯ ಸರ್ಕಾರ ಅಲ್ಲ. gst ಕೌನ್ಸಿಲ್ನಲ್ಲಿ ಅದು ತೀರ್ಮಾನ ಮಾಡಿ ಹಾಕೋದು. ಒಂದು ಪರ್ಸೆಂಟು ಟ್ಯಾಕ್ಸನ್ನು ಹಾಕಿದ್ದಾರೆ. ಅದು ನಲವತ್ತು ಲಕ್ಷಕ್ಕಿಂತ ಜಾಸ್ತಿ ಟರ್ನ್ ಓವರ್ ಅಂಥವ್ರಿಗೆ ಮಾತ್ರ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಕೆಲವು ಸಣ್ಣ ವ್ಯಾಪಾರಿಗಳು ಅಲ್ಲದೇ ಬೇರೆಯವ್ರಿಗೂ ಕೂಡ ಕೊಟ್ಬಿಟ್ಟಿದ್ದಾರೆ. ಮೂರು ವರ್ಷದ ಇಂದ tax ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ನಾವು ಈ ಎಕ್ಸೆಂಪ್ಟೆಡ್ ಟ್ಯಾಕ್ಸ್ನಿಂದ ವಿನಾಯಿತಿ ಇದೆಯಲ್ಲ.
ನೋವುಗಳನ್ನು ಇತ್ತೀಚೆಗೆ ಜಿ ಎಸ್ ಟಿಯಿಂದ ಬಂದಿರುವಂಥ ಸಮಸ್ಯೆಗೆ ಕರ್ನಾಟಕ ರಾಜ್ಯ ಬೇಕರಿ ಕಾಂಡಿಮೆಂಟ್ ಸಂಘದ ಅಧ್ಯಕ್ಷ ಬಿ ಪ್ರತಾಪ್ ಶೆಟ್ಟಿಯವರು ಹಾಗೆ ಬೇರೆ ಸಂಘಗಳು ಕೂಡ ಈ ಒಂದು ನೋವನ್ನು ಸರ್ಕಾರಕ್ಕೆ ಮುಟ್ಟಿಸುವ ಪ್ರಯತ್ನ ಮಾಡಿದರು. ಈ ಎಲ್ಲರ ಕೂಗನ್ನು ಕೇಳಿದಂಥ ಮಾನ್ಯ ಮುಖ್ಯಮಂತ್ರಿ ಮಂತ್ರಿಗಳು ಇವತ್ತು ರಾಜ್ಯದ ಹಲವಾರು ಸಂಘ ಸಂಸ್ಥೆಗಳನ್ನ ಕರೆದು ಇದರ ಬಗ್ಗೆ ಒಂದು ಅಭಿಪ್ರಾಯವನ್ನು ಚರ್ಚೆ ಮಾಡಿ ಈ ಒಂದು ಸಣ್ಣ ಅತಿ ಸಣ್ಣ ವ್ಯಾಪಾರಸ್ಥರ ನೋವುಗಳನ್ನ ಅರ್ಥ ಮಾಡಿಕೊಂಡು ಅವರಿಗೆ ಯಾವ ಈಗ ಕೊಟ್ಟಿರುವಂಥ ನೋಟಿಸ್ಗಳನ್ನು ನಾವು ಅದಕ್ಕೊಂದು ಯಾವುದೇ ಒಂದು ರೀತಿಯಲ್ಲಿ ತೊಂದರೆಯನ್ನು ಕೊಡದೆ ಸಾಧ್ಯವಾದದ್ದನ್ನೆಲ್ಲ ಮನ್ನಾ ಮಾಡಿ, ಆದರೆ ಒಂದು ಕಂಡೀಷನ್ ಏನು ಕೇಳಿದ್ರೆ ಮುಂದೆ ಯಾರು ಸರ್ವೀಸ್ನಲ್ಲಿ ಇರುವಂಥ ಇಪ್ಪತ್ತು ಲಕ್ಷ ಟರ್ನ್ ಓವರ್ ಇರುವಂಥವ್ರು ಹಾಗೆಯೇ ಸರಕನ್ನು ಮಾರುವವರು ನಲವತ್ತು ಮೇಲೆ ಲಕ್ಷ ಮೇಲೆ ಟರ್ನ್ ಓವರ್ ಆಗುವವರು ಎಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಈ ಒಂದು ಕಂಡೀಷನ್ ಮೇಲೆ ಈಗಾಗಲೇ ಕೊಟ್ಟಿರುವಂಥ ನೋಟಿಸ್ನವರಿಗೆ ಒಂದು ಪರಿಹಾರವನ್ನು ಕೊಡ್ತೇವೆ ಅಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಪ್ರತಿಭಟನೆ ಕೈ ಬಿಟ್ಟಿದ್ದೀರಾ?
ಇದರಿಂದ ನಮ್ಮ ಪ್ರತಾಪ್ ಶೆಟ್ಟಿ ತಂಡದವರು ಇಪ್ಪತ್ನಾಲ್ಕನೇ ತಾರೀಕು ಕರೆದಿರುವಂಥ ಬಂದನ್ನು ವಾಪಸ್ ಪಡೆದಿದ್ದಾರೆ.
ಪ್ರತಿಭಟನೆ
ಯಾವ್ದೋ ಪ್ರತಿಭಟನೆ ಮಾಡಲ್ಲ.
ಇಲ್ಲ, ಪ್ರತಿಭಟನೆ ಇಲ್ಲ.
ಇಪ್ಪತ್ನಾಲ್ಕನೇ ತಾರೀಕು ಕರೆದಿರುವಂಥ ಪ್ರತಿಭಟನೆ ವಾಪಸ್ ಪಡೆದಿದ್ದಾರೆ.
Okay sir, okay, thank you.
ಬೇರೆ ಏನಿದೆ ಪ್ರಶ್ನೆ?
ಆ ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ಸಣ್ಣ ಅತಿ ಸಣ್ಣ ವ್ಯಾಪಾರಸ್ಥರ ನೋವನ್ನು ಕೂಗನ್ನು ಕೇಳಿ ಕೇಳಿ ಈ ಒಂದು ಪರಿಹಾರ ಸ ಕೊಡೋದಕ್ಕೆ ಸಲಹೆ ಸೂಚಿಸಿದಂಥ ಸಚಿವರು ಕೃಷ್ಣ ಬೈರೇಗೌಡರಿಗೆ, ಹಾಗೆಯೇ ಮಾನ್ಯ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಹಾಗೆಯೇ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಈ ಈ ಒಂದು ಸಮಸ್ಯೆ ಸಹ ಪ್ರಾರಂಭವಾದಾಗ ನಾವೆಲ್ಲ ಜಯಪ್ರಕಾಶ್ ಹೆಗಡೆ ಹತ್ರ ಹೋಗಿದ್ವಿ.
ಜಯಪ್ರಕಾಶ್ ಹೆಗಡೆ,
ಅವರು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡಿದ್ದಾರೆ. ನಾವು ನೋ ಇವರ ನೋವನ್ನು ಅರ್ಥ ಮಾಡಿಕೊಂಡು ಒಂದು ಪರಿಹಾರ ಕೊಟ್ಟಿದ್ದಾರೆ. ಸರ್ಕಾರ ಸರ್ಕಾರ ನಮ್ಮ ಜೊತೆಗೆ ನಮ್ಮ ನೋವನ್ನು ಅರ್ಥ ಮಾಡಿಕೊಂಡಿದೆ.
ಭೈರತಿ ಸುರೇಶ್.
ನಾವು ಸರ್ಕಾರ ಹೇಳಿದಂಥ ರಿಜಿಸ್ಟ್ರೇಷನ್ ಎಲ್ಲರೂ ಮಾಡ್ಕೋಬೇಕಂತ ಎಲ್ರಿಗೂ ಸೂಚಿಸ್ತೇವೆ. ಅವರಿಗೆ ಸಲಹೆಯನ್ನು ಕೊಟ್ಟು ಹೆಚ್ಚಿನವರು ತೆರಿಗೆ ವ್ಯಾಪ್ತಿಯಲ್ಲಿ ಬರುವಂಥ ಪ್ರಯತ್ನ ಮಾಡ್ತೇನೆ. ಬೈರತಿ ಸುರೇಶ್ ಕೂಡ ಅವರ ಮಾನ್ಯ ಸಚಿವರು ಬೈರತಿ ಸುರೇಶ್ ಅವರು ಕೂಡ ನಮ್ಮ ಈ ಒಂದು ಸಮಸ್ಯೆಯನ್ನು ಮಾನ್ಯ ಮುಖ್ಯಮಂತ್ರಿ ತಿಳಿಸಿದ್ದಾರೆ. Thank you.